A1 Kannada news, ನಾನು ವೀರೇಶ್ ಪೂಜಾ. HAVERI ಜಿಲ್ಲೆಯ ರಟ್ಟಹಳ್ಳಿ ತಾಲೂಕಿನ ಐತಿಹಾಸಿಕ ವೀರಭದ್ರೇಶ್ವರ ರಥೋತ್ಸವ ಮತ್ತು ಗುಗ್ಗಳ ಅತಿ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಬಾಜಾ ಭಜಂತ್ರಿ, ಡೊಳ್ಳು ಕುಣಿತ, ಸಹಸ್ರಾರು ಭಕ್ತರೊಂದಿಗೆ ರಥೋತ್ಸವ ನಗರದ ಬೀದಿ ಬೀದಿಯಲ್ಲಿ ಸಂಚರಿಸಿ ಅತಿ ವಿಜೃಂಭಣೆಯಿಂದ ರಥೋತ್ಸವ ನೆರವೇರಿಸಿದ ನಂತರ ಈ ಅದ್ಧೂರಿ ಉತ್ಸವದ ಬಗ್ಗೆ ಮಾತನಾಡಿದ ವೇದಮೂರ್ತಿ ರುದ್ರೇಶ್ಸ್ವಾಮಿ ಪ್ರಸಾದಿ ಮಠ ಹಾಗೂ ಪ್ರಧಾನ ಪುರೋಹಿತರು ಹೇಳಿದ್ದೇನೆ ವೀಕ್ಷಕರೇ, ಬನ್ನಿ ಹಾಗಾದರೆ ಒಂದ್ಸರಿ ಕೇಳಿಸ್ಕೊಂಡು ಬಿಡೋಣ.
ಶ್ರೀ ಗುರುಭ್ಯೋ ನಮಃ. ನನ್ನ ಹೆಸರು ವೇದಮೂರ್ತಿ ರುದ್ರೇಶ್ವರ ಸ್ವಾಮಿ ಪ್ರಸಾದಿ ಮಠ ಅಂತ. ರಟ್ಟಿಹಳ್ಳಿಯ ಧಾರ್ಮಿಕ ಕ್ಷೇತ್ರವಾದಂತಹ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಧಾನ ಪುರೋಹಿತನಾಗಿದ್ದು, 400 ವರ್ಷಗಳ ಇತಿಹಾಸದೊಂದಿಗೆ ನಾವು ಅಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ಕರ್ನಾಟಕದ ಉತ್ಕೃಷ್ಟವಾದಂತಹ ಧಾರ್ಮಿಕ ಕ್ಷೇತ್ರಗಳಲ್ಲಿ ರಟ್ಟಿಹಳ್ಳಿಯ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಮಂದಿರ ಪುರಾತನವಾಗಿ ಇತಿಹಾಸವನ್ನು ಹೊಂದಿರುವಂಥದ್ದು. 400 ವರ್ಷಗಳಿಂದ ಅಲ್ಲಿ ಧಾರ್ಮಿಕ ವಿಧಿವಿಧಾನಗಳು ಸಾಂಗೋಪಾಂಗವಾಗಿ ಸಾಗ್ತಾ ಲೋಕ ಕಲ್ಯಾಣಾರ್ಥವಾಗಿ ಅನೇಕ ಪೂಜಾ ಯಾಗಾದಿಗಳಿಂದ ಹಿಡಿದು ರಥೋತ್ಸವಾದಿಗಳು ಸದಾಕಾಲ ಜರುಗ್ತಾ ಬಂದಿದ್ದಾವೆ. ಈಗಲೂ ಸಹ ಜರುಗುತ್ತಿದ್ದು, ಇವತ್ತು ಅದೇ ಕ್ಷೇತ್ರದ ಮಹಾರಥೋತ್ಸವ ಜರುಗಿದ್ದು, ಆ ರಥೋತ್ಸವವು 7 ದಿನಗಳವರೆಗೆ, ಅಂದರೆ ಸಾಂಗೋಪಾಂಗವಾಗಿ 7 ದಿನಗಳವರೆಗೆ 7 ಕಾರ್ಯಕ್ರಮಗಳೊಟ್ಟಿಗೆ ರಥೋತ್ಸವವು ಜರುಗಿದೆ. ಪ್ರಥಮವಾಗಿ ಕಂಕಣಧಾರಣೆಯೊಂದಿಗೆ ಕಾರ್ಯಕ್ರಮವನ್ನು ಆರಂಭ ಮಾಡಿ ಕುದುರೆ ಉತ್ಸವ, ಆನೆ ಉತ್ಸವ, ಹೂವಿನ ತೇರು, ಆ ಹೂವಿನ ತೇರನ್ನು ಸಣ್ಣ ತೇರು ಅಂತಲೂ ಸಹ ನಾವು ಕರೆಯುತ್ತೇವೆ. ಇನ್ನು ಅದಾದ ಮೇಲೆ ಎಡೆ ಕೊಡುವುದು, ಜವುಳ ಕಾರ್ಯಗಳನ್ನು ನಡೆಸುವುದರ ಮೂಲಕ ತದಾದ ನಂತರ ಮಾರನೆಯ ದಿವಸ ಮಹಾರಥೋತ್ಸವ ಹಾಗೂ ಗುಗ್ಗಳ ಕಾರ್ಯಗಳು ಜರುಗುತ್ತವೆ. ಅದಾದ ಮೇಲೆ ಕೊನೆಯ ದಿವಸದಂದು ಕಂಕಣಧಾರಣೆ ಮಾಡಿದ್ದನ್ನು ವಿಸರ್ಜನೆ ಮಾಡುವುದು, ಜೊತೆಗೆ ಓಕಳಿ ಆಟ ಆಡುವುದರ ಮೂಲಕ ಆ ಪೂಜಾ ಕಾರ್ಯವನ್ನು ಸಂಪನ್ನಗೊಳಿಸುವಂತಹ ಕಾರ್ಯವನ್ನು ನಡೆಸುವಂಥದ್ದಾಗಿದೆ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news, ಸದಾ ನಿಮ್ಮೊಂದಿಗೆ ನಾವು.